ನಮಸ್ಕಾರ ಕರುನಾಡು ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಸೊ ಇವತ್ತು ದಸರಾ 5ನೇ ದಿನ. ಇವತ್ತು ನಮ್ಮೂರಲ್ಲಿ ಏಗ್ನೂರ್ ಮಾರಮ್ಮ ಟೆಂಪಲ್ ಹತ್ರ ಹೋಗ್ತಾ ಇದ್ದೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅನಿಸುತ್ತೆ. ಒಂದ್ಸಲಿ ಅಲ್ಲಿಗೆ ಹೋಗಿ ವಿಸಿಟ್ ಮಾಡೋಣ ಅಂತ. ಎಲ್ಲರೂ ಮೈಸೂರಲ್ಲಿ ಫುಲ್ಲು ದಸರಾ ನೋಡೋಕ್ಕೆ ಬ್ಯುಸಿಯಾಗಿರ್ತೀರ. ಒಂದ್ಸಲಿ ಮೈಸೂರು ದಸರಾಗೆ ಹೋಗೋಣ ಅಂದರೆ ನಮಗೆ ಟೈಮಿಂಗೇ ಸಿಗ್ತಾ ಇಲ್ಲ. ಈ ಸಲ ಏನೋ ಲೈಟಿಂಗ್ ಎಲ್ಲ ಚೆನ್ನಾಗಿದೆ. ಮತ್ತು ನಮ್ಮೂರಲ್ಲಿ ತುಂಬ ಜನ ಇವತ್ತು ಹೋಗಿದ್ದಾರೆ. ನಾವು ಹೋಗೋಕ್ಕೆ ಟೈಮಿಂಗು ಇಲ್ಲ,
ದುಡ್ಡಿಲ್ಲ ನನ್ನ ಹತ್ರ.
ಯಾಕೋ ಸೆಟ್ ಆಗ್ತಾಯಿಲ್ಲ ನೋಡಿ. ಈಗ ಏಗ್ನೂರ್ ಮಾರಮ್ಮ ಟೆಂಪಲ್ ಹತ್ರ ಹೋಗ್ತಾ ಇದ್ದೀನಿ. ಯಾರೋ ಬೆಂಕಿ ಹಾಕ್ಬಿಟ್ಟವ್ರೆ ಫುಲ್ ಹೋಗಿ. ಯಪ್ಪ, ಏನಾಯಿತು? ಸತ್ಯ ಅಲ್ವೇ ಅದು? ಸ್ಮಶಾನ, ಅಲ್ಲಿ ಬೆಂಕಿ ಇಕ್ಕವ್ರೆ. ಸಡನ್ಲಿ ನೋಡಿದ್ರೆ ಯಾರನ್ನೋ ಸುಡ್ತಾವ್ರೆ ಅನ್ಕೋಬೇಕು. ಅದು ಸತ್ಯಗೆಲ್ಲ ಯಾರೋ ಬೆಂಕಿ ಇಕ್ಕವ್ರೆ. ಇನ್ನೊಂದು ಅರ್ಧ ಕಿಲೋಮೀಟ್ರು ಏಗ್ನೂರ್ ಮಾರಮ್ಮ ಟೆಂಪಲ್ ಇದೆ. ಹಾಗೆ ಹೋಗ್ತಾ ದಾರಿಲಿ ನೋಡಿ, ಇದೆ ನಮ್ಮ ದಯಾನಂದ್ ಸಾಗರ್ ಆಸ್ಪತ್ರೆ. ಇಲ್ಲೂ ವೀಕ್ಲಿ ಒನ್ ಟೈಮ್ ಏನೋ ತಪಾಸಣೆ ಇರುತ್ತೆ ಫ್ರೀಯಾಗಿ. ಇಲ್ಲಿ ಆಗದೆ ಇರೋದನ್ನ ಡೈರೆಕ್ಟ್ ಅಲ್ಲಿಗೆ ಬರ್ದು ಕಳಿಸ್ತಾರೆ. ಸೊ 10 ಇಂಟು ಹತ್ರ ಬಂದು ಈಗ ಏಗ್ನೂರ್ ಮಾರಮ್ಮ ಟೆಂಪಲ್ ಹತ್ರ ಬಂದಿದ್ದೀನಿ. ನನ್ನ ಲೆಫ್ಟ್ ಸೈಡಿಗೆ ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಹೋಗಿ ಒಂದು ವಿಸಿಟ್ ಹಾಕ್ಬಿಟ್ಟು ಒಂದು ನಮಸ್ಕಾರ ಮಾಡ್ಕೊಂಬರೋಣ ಬನ್ನಿ. ಸೊ ಜನ ಏನು ಅಷ್ಟಾಗಿಲ್ಲ, ಕಮ್ಮಿ ಜನ ಇದ್ದಾರೆ ನೋಡಿ. ಲೈಟಿಂಗ್ ಎಲ್ಲ ಬಿಟ್ಟು ಅಲಂಕಾರ ಎಲ್ಲ ಚೆನ್ನಾಗಿ ಮಾಡೋರೆ. ಇಲ್ಲೇ ಅನಿಸುತ್ತೆ ಎಂಟ್ರಿ, ಇದೇ ಮೇಯ್ನ್ ಎಂಟ್ರಿ ಗುರು.
ಫೈನಲಿ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಮನೆ ಕಡೆ ಹೊರಡ್ತಾ ಇದ್ದೀವಿ. ಇದೇ ನಮ್ಮ ಏಗ್ನೂರು ಮಾರಮ್ಮ ಟೆಂಪಲ್ ನೋಡಾಯಿತು. ಈಗ ಮನೆ ಕಡೆ ಹೋಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay friends, bye bye, take care, good night, have a sweet dreams.